ಮೋದಿ ಮೋದಿ ಎಂದು ಕೂಗಿದವರ ಕಪಾಳಕ್ಕೆ ಹೊಡೆಯಿರಿ ಎಂದ ತಂಗಡಗಿ ಹೇಳಿದ್ದಾರೆ. ಇದು ದುರಹಂಕಾರಿಯ ಮಾತು. ಗಂಗಾವತಿ ಶಾಸಕ ಜನಾರ್ದನ್ ರೆಡ್ಡಿ ಹೇಳಿಕೆ. ಭಾರತ ವಿಶ್ವಗುರು ಮಾಡಲು ಹೊರಟಿರುವ ಮೋದಿ ಅಂದವರಿಗೆ ತಂಗಡಗಿ ಕಪಾಳಕ್ಕೆ ಹೊಡೆಯಿರಿ ಎಂದು ಹೇಳಿದ್ದಾರೆ. ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕಾಗಿತ್ತು. ಸಿಎಂ, ಕಾಂಗ್ರೆಸ್ ನಾಯಕರು ಕ್ಷಮೆ ಕೇಳಲು ಹೇಳಬೇಕಾಗಿತ್ತು. ಇದು ಕಾಂಗ್ರೆಸ್ ಸಂಸ್ಕೃತಿ. ಮತ ಚಲಾಯಿಸುವ ಸಂದರ್ಭದಲ್ಲಿ ಮೋದಿ ಮೋದಿ ಎಂದು ಹೇಳಿ ವೋಟ್ ಹಾಕುವುದು ತಂಗಡಗಿಗೆ ಕಪಾಳಕ್ಕೆ ಹೊಡೆದಂಗೆ ಆಗುತ್ತದೆ. ಕರಡಿ ಸಂಗಣ್ಣ ಕಾಂಗ್ರೆಸ್ ಸೇರ್ಪಡೆ ವಿಚಾರ, ಅವರ ಮೇಲೆ ಗೌರವ ಇತ್ತು. ಅವರ ಆತ್ಮ ಬಿಜೆಪಿ ಬಿಜೆಪಿ ಎನ್ನುತ್ತಿರುತ್ತದೆ. ನಿಷ್ಠಾವಂತ ಬಿಜೆಪಿಯವರು ಯಾರೂ ಕೂಡ ಹೋಗಿಲ್ಲ. ಅವರ ಸ್ನೇಹಿತರು ಹೋಗಿರಬಹುದು. ಎರಡು ಬಾರಿ ಗೆದ್ದವರು 64,000 ಮತಗಳಿಂದ, ಶಿವರಾಮೇಗೌಡ 82,000 ಮತಗಳಿಂದ ಗೆದ್ದಿದ್ದಾರೆ. ಡಾಕ್ಟರ್ ಬಸವರಾಜ ದೊಡ್ಡ ಪ್ರಮಾಣದ ಅಂತರದಲ್ಲಿ ಗೆಲ್ಲುತ್ತಾರೆ. ಲಕ್ಷಾಂತರ ಅಂತರದಲ್ಲಿ ಗೆಲ್ಲುವುದರಲ್ಲಿ ಅನುಮಾನ ಇಲ್ಲ. ಸಿದ್ದರಾಮಯ್ಯ ಸಿಎಂ ಸ್ಥಾನ ಉಳಿಸಿಕೊಳ್ಳಲು ಭಿಕ್ಷೆ ಬೇಡುತ್ತಿದ್ದಾರೆ. ಮೈಸೂರು ಭಾಗದಲ್ಲಿ ಸೋಲುವ ಭಯವಿದೆ. ನಾನೇ ಮುಂದಿನ ಸಿಎಂ ಎಂದು ಡಿಕೆಶಿ ಹೇಳುತ್ತಿದ್ದಾರೆ. ಲೋಕಸಭೆ ಚುನಾವಣೆ ಬಳಿಕ ಸಿಎಂ ಸಿದ್ದರಾಮಯ್ಯ ಅವರನ್ನ ಸಿಎಂ ಸ್ಥಾನದಲ್ಲಿ ಡಿಕೆಶಿ ಕೂಡಿಸುವುದಿಲ್ಲ. ದೆಹಲಿ ನಾಯಕರ ಒಲವು ಡಿಕೆ ಶಿವಕುಮಾರ್ ಮೇಲಿದೆ. ಚುನಾವಣೆ ಬಳಿಕ ಕೆಳಗಿಳಿಸಲು ಡಿಕೆ ಶಿವಕುಮಾರ್ ಸಿದ್ಧರಿದ್ದಾರೆ. ರಾಘವೇಂದ್ರ ಇಟ್ನಾಳ್ ಎಂಎಲ್ಎ ಇದ್ದಾರೆ. ಅವರು ತಮ್ಮ ಎಂಪಿ ಮಾಡಲು ಹೊರಟಿದ್ದಾರೆ. ಕರಡಿ ಸಂಗಣ್ಣ ಹೋಗಿರುವ ಬಗ್ಗೆ ವಿಚಾರ ಮಾಡಲಿಲ್ಲ. ಹೋಗೋರು ಹೋಗುತ್ತಾರೆ, ಬರೋರು ಬರ್ತಾರೆ. ಅನ್ಸಾರಿ ಕಾಂಗ್ರೆಸ್ ಸಭೆ ಕರೆದ್ರೆ ಸಾಕು, ಆಡಿಯೋ ಬಿಡುಗಡೆ ಮಾಡ್ತಾರೆ. ಗಂಗಾವತಿಯಲ್ಲಿ ಕಾಂಗ್ರೆಸ್ ಒಡೆದ ಮನೆ. ಇಕ್ಬಾಲ್ ಅನ್ಸಾರಿಯನ್ನ ಇಟ್ನಾಳ್ ಬ್ರದರ್ಸ್ ಸಿಎಂ ಹತ್ತಿರ. ಇಕ್ಬಾಲ್ ಅನ್ಸಾರಿ ಮನೆ ಮೇಲೆ ಕರಡಿ ಸಂಗಣ್ಣ ಪೆಟ್ರೋಲ್ ಬಾಂಬ್ ಬಿದ್ದಿದೆ. ಕರಡಿ ಸಂಗಣ್ಣನಿಗೆ ಗಂಗಾವತಿ ಟಿಕೆಟ್ ಕೊಡುವ ಭರವಸೆ ನೀಡಿದ್ದಾರೆ. ಇಕ್ಬಾಲ್ ಅನ್ಸಾರಿ ಹುಚ್ಚ ಆಗಿದ್ದಾನೆ. ತಂಗಡಗಿ ಮಂತ್ರಿ ಸ್ಥಾನದಿಂದ ಕೆಳಗಿಳಿಸಲು ರಾಯರೆಡ್ಡಿ ರೆಡಿ ಇದ್ದಾರೆ. ಆರ್ಥಿಕ ಮಂತ್ರಿ ಆಗುವ ಆಸೆ ಇದೆ. ತಂಗಡಗಿಗೆ ಮಂತ್ರಿ ಸ್ಥಾನ ಕೆಳಗಿಳಿಸುತ್ತಾರೆ. ಸಿಎಂಗೆ ತಲೆನೋವಾಗಿ ಆರ್ಥಿಕ ಸಲಹೆಗಾರರ ಹುದ್ದೆ ನೀಡಿದ್ದಾರೆ. ಈ ಸರ್ಕಾರದ ಹಣೆ ಬರಹದ ದೇವರ ಕೈಯಲ್ಲಿದೆ. ಈ ಬಾರಿ ಜನಾರ್ದನ ರೆಡ್ಡಿ ಗಂಗಾವತಿಯಲ್ಲಿ ನಿಂತುಕೊಂಡ್ರೆ ನನ್ನನ್ನು 50,000 ಮತಗಳಿಂದ ಸೋಲಿಸುತ್ತೇವೆ ಎಂದಿದ್ದಾರೆ. ಕರಡಿ ಸಂಗಣ್ಣ ಹೋಗಿರಬಹುದು. ಲಕ್ಷ ಕರಡಿ ಸಂಗಣ್ಣನವರು ಬಿಜೆಪಿಯಲ್ಲಿದ್ದಾರೆ. ಸಾವಿರಾರು ಕಾರ್ಯಕರ್ತರು ನಮ್ಮ ಜೊತೆ ಇದ್ದಾರೆ. ಇಟ್ನಾಳ್ ಬ್ರದರ್ಸ್ ರನ್ನ ಡಿಪಾಸಿಟ್ ಕಳಿಸಿಲ್ಲ ಅಂದ್ರೆ ನಾನು ಜನಾರ್ದನ್ ರೆಡ್ಡಿ ಅಲ್ಲ. ಇಟ್ನಾಳ್ ಬ್ರದರ್ಸ್ ನನ್ನ ಸೋಲಿಸಿದ್ದಾರೆ ಎಂದ ಇಕ್ಬಾಲ್ ಅನ್ಸಾರಿ ಕಣ್ಣೀರು ಹಾಕುತ್ತಾರೆ. ನಾನು ಕೊಪ್ಪಳಕ್ಕೆ ಸ್ಪರ್ಧೆ ಮಾಡಬಾರದು ಎಂದ ಇಟ್ನಾಳ್ ಬ್ರದರ್ಸ್ಗೆ ರಾಜಿಗೆ ಬಂದಿದ್ರು. ಅದನ್ನ ಮರೆಯಲಿಕ್ಕೆ ಹೋಗಬಾರದು. ನಿಮ್ಮ ದುರಂಕಾರ ಡಾಕ್ಟರ್ ಬಸವರಾಜ ಗೆಲ್ಲುವ ಮೂಲಕ ಕೊನೆಯಾಗುತ್ತದೆ. ಶ್ರೀರಾಮುಲು 2 ಲಕ್ಷ ಮತಗಳಿಂದ ಗೆಲ್ಲುತ್ತಾರೆ.
ನಾನು ತಮ್ಮಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಂಡು ನನ್ನ ಮಾತು ಮುಗಿಸ್ತೇನೆ. ಜನಾರ್ದನ್ ರೆಡ್ಡಿ ಸಾಹೇಬ್ರವರೇ, ಹಿರಿಯರಾಗಿರ್ತಕ್ಕಂಥ ಹಾಲಪ್ಪಾಚಾರ್ಯ ಸಾಹೇಬ್ರವರೇ, ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಹಾಲಪ್ಪಾಚಾರ್ಯ ಸಾಹೇಬ್ರವರೇ, ಪ್ರತಾಪ್ ಗೌಡ್ರೆ, ಪರಣ್ಣವರೇ, ಒಟ್ಟಾರೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಆಹ್ವಾನಿತ ಎಲ್ಲ ಮುಖಂಡರುಗಳೇ, ಯಾವತ್ತೂ ಆತ್ಮೀಯ ಮತ್ತು ಬಹುಶಃ ನಾನು ವಿಶೇಷವಾಗಿ ಏನು ಮಾತನಾಡ್ತಕ್ಕಂಥದ್ದಿಲ್ಲ, ಯಾಕಂದ್ರೆ ಈಗಾಗಲೇ ನಾನು ಒಂದು ವಿನಂತಿಯನ್ನು ಮಾಡ್ಕೊಳ್ತೇನೆ. ಮಾಡಿಕೊಳ್ಳೋದಕ್ಕೆ ಬಯಸ್ತೇನೆ. ಈಗಾಗಲೇ ಅನೇಕ ವಿಚಾರಗಳನ್ನು ಮಾನ್ಯ ಬಿ ಶ್ರೀರಾಮುಲು ಸಾಹೇಬರು ತಿಳಿಸಿದ್ದಾರೆ. ಇಂಥ ಉರುಬಿಸಿನಲ್ಲೂ ಕೂಡ ನಾವು ಯಾವತ್ತೂ ಕೂಡ ನಿಮಗೆ ಋಣಿಯಾಗಿರ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳೋದಕ್ಕೆ ಬಯಸ್ತೇನೆ. ಬಹುಶಃ ನಿನ್ನೆ ಮಾತನಾಡ್ತಕ್ಕಂಥ ಎಲ್ಲ ಹಿರಿಯರು ಹೇಳಿರ್ತಕ್ಕಂಥ ಒಂದು ಮಾತು, ಈ ಬಾರಿ ಇಲ್ಲಿ ಕಾಂಗ್ರೆಸ್ ಗೆಲ್ತದೆ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ರು. ಜನಸಂಖ್ಯೆಗಿಂತ ಇವತ್ತು ಬಂದು ನೋಡಿದ್ರೆ ಬಹುಶಃ ಅವರು ಬ್ರಹ್ಮನಿಷ್ಠರಿಗೆ ಹೋಗ್ತಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳೋದಕ್ಕೆ ಬಯಸ್ತೇನೆ. ಇವತ್ತು ಭಾರತೀಯ ಜನತಾ ಪಕ್ಷದ ಪರವಾಗಿ ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಜನ ಮಾತನಾಡ್ಕೊಳ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಈ ದೇಶ ಸುಭದ್ರವಾಗಿರಬೇಕು, ಈ ಬಾರಿ ಇಲ್ಲಿ ಕಾಂಗ್ರೆಸ್ ಗೆಲ್ತದೆ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ರು. ಜನಸಂಖ್ಯೆಗಿಂತ ಇವತ್ತು ಬಂದು ನೋಡಿದ್ರೆ ಬಹುಶಃ ಅವರು ಬ್ರಹ್ಮನಿಷ್ಠರಿಗೆ ಹೋಗ್ತಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳೋದಕ್ಕೆ ಬಯಸ್ತೇನೆ. ಇವತ್ತು ಭಾರತೀಯ ಜನತಾ ಪಕ್ಷದ ಪರವಾಗಿ ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಜನ ಮಾತನಾಡ್ಕೊಳ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಈ ದೇಶ ಸುಭದ್ರವಾಗಿರಬೇಕು, ಎಲ್ಲರೂ ಕೂಡಿ ಅಂತಕ್ಕಂಥದ್ದು ನಾನು ಕೇಳ್ತೇನೆ. ನಾನು ತಮ್ಮಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಂಡು ನನ್ನ ಮಾತು ಮುಗಿಸ್ತೇನೆ.
ಯಾಕಂದ್ರೆ ಕೊಪ್ಪಳ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರ ಪ್ರಮುಖ ನರೇಂದ್ರ ಮೋದಿಜಿಯವರಿಗೆ, ಸನ್ಮಾನ್ಯ ದೇವೇಗೌಡರಿಗೆ, ಸನ್ಮಾನ್ಯ ಕುಮಾರಣ್ಣವರಿಗೆ, ಸನ್ಮಾನ್ಯ ಸಿ.ಟಿ. ರೇವಣ್ಣವರಿಗೆ, ಸನ್ಮಾನ್ಯ ರಾಮುಲಣ್ಣವರಿಗೆ, ಸನ್ಮಾನ್ಯ ಜನಾರ್ದನ್ ಸಾಹೇಬರಿಗೆ ಧನ್ಯವಾದಗಳು. ಮಾಜಿ ಸಚಿವರು, ಹಿರಿಯರು ಮತ್ತು ನನ್ನ ಅಣ್ಣನವರಾದಂಥ ಆಗಮಿಸಿದಂತ ಹಿಂದೂ ಹುಲಿ ಮಾಜಿ ಆತ್ಮೀಯ ಅಣ್ಣನವರಾದ ಸಿ.ಟಿ. ರವಿಯಣ್ಣವರೇ, ಗಂಗಾವತಿಯಲ್ಲಿ ಕೆಆರ್ಪಿಪಿ ಪಕ್ಷದ ಈ ದೇಶದಲ್ಲಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಬೇಕು, ಅಭಿವೃದ್ಧಿಯನ್ನು ನಾವು ನೋಡ್ಬೇಕಂತ ತಿಳ್ಕೊಂಡು ಬಿಜೆಪಿ ಪಕ್ಷದಲ್ಲಿ ವಿಲೀನವಾದಂತ ಸನ್ಮಾನ್ಯ ಸೌರ ಸಮಾನ ಅಂತ ಜನದಂಡಣ್ಣವರೇ, ಸನ್ಮಾನ್ಯ ಮಾಜಿ ಸಚಿವರಂತ ಆಲಪ್ಪ ಚರಣವರೇ, ಪ್ರಧಾನಿ ಮಾಡಬೇಕು ಮತ್ತು ಡಾಕ್ಟರ್ ಬಸವರಾಜನ್ನ ಗೆಲ್ಲಿಸ್ಬೇಕಂತ ತಾವೇನು ಸಂಕಲ್ಪ ಮಾಡಿ ಕೂತ್ಕೊಳ್ಳೋದು ನಮ್ಗೆ ನಿಜವಾಗ್ಲೂ ಸಂತೋಷ ಅನಿಸ್ತಾ ಇದೆ. ಅದೇ ನಿನ್ನೆ ತಾನೇ ಕಾರ್ಯಕ್ರಮ ಮಾಡಿದಂತಾಗಿ ಇವತ್ತು ತಾವೆಲ್ಲರೂ ಉತ್ಸಾಹದಿಂದ ಬಂದಿರೋ ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸಕ್ಕೆ ಇಚ್ಛೆ ಪಡ್ತೇನೆ. ಆತ್ಮೀಯರೇ, ಇದು ದೇಶದ ಚುನಾವಣೆ, ಇದು ರಾಷ್ಟ್ರದ ಚುನಾವಣೆ. ಈ ರಾಷ್ಟ್ರವನ್ನ ಅಭಿವೃದ್ಧಿಯನ್ನ ಮಾಡಿ, ಭ್ರಷ್ಟಾಚಾರ ರಹಿತ ಆಡಳಿತವನ್ನು ಮಾಡಿ, ವಿದೇಶಗಳಲ್ಲಿ ಕೂಡ ಅವ್ರನ್ನ ಕೊಂಡಾಡ್ತಾ ಇದ್ದಾರೆ. ಇಂತಹ
ಸರಿ ಅವರು ನಿನ್ನೆ ನಾಮಿನೇಷನ್ಗೆ ಬಂದಿಲ್ಲ ಅಂತೇಳಿ ಎಲ್ಲ ಮಾಧ್ಯಮಗಳಲ್ಲಿ ವಿಷಯಗಳು ಬರ್ದಿದ್ರು ಬಂಧುಗಳೇ. ಇಕ್ಬಾಲ್ ಅನ್ಸಾರಿನ ಪಾಪ ಹಿತ್ನಾಳ್ ಬ್ರದರ್ಸ್ ಮುಖ್ಯಮಂತ್ರಿ ಹತ್ರ ಕರ್ಕೊಂಡು ಹೋಗ್ತಾರೆ. ಅವ್ರೇನ್ ಉರ್ಕೊಳ್ತಾ ಇದ್ದಾರೆ ಅದನ್ನ ತಣ್ಣಗೆ ಮಾಡ್ಬೇಕು ಅಂತೇಳಿ ಹೋಗ್ತಾನೆ, ಮತ್ತೆ ಬಂದು ಮತ್ತೆ ಉರ್ಕೊಳ್ತಾನೆ. ಇವತ್ತು ತಮಾಷೆ ಏನ್ ಗೊತ್ತಾ ನಿಮ್ಗೆ? ಇವತ್ತು ಇಕ್ಬಾಲ್ ಅನ್ಸಾರಿ ಮನೆ ಮೇಲೆ ಕರಡಿ ಸಂಗಣ್ಣನು ಪೆಟ್ರೋಲ್ ಬಾಂಬೆ ಬಿದ್ದ್ಬಿಟ್ಟೈತೆ ಇವತ್ತು. ಕಾರಣ ಏನಂತಂದ್ರೆ, ಇವತ್ತು ನಮ್ಮ ಕರಡಿ ಸಂಗಣ್ಣ ಅವ್ರಿಗೆ ಗಂಗಾವತಿ MLA ticket ಕೊಡ್ತೀವಂತ ಭರವಸೆ ಕೊಟ್ಟಿದ್ದಕ್ಕೆ ಇಕ್ಬಾಲ್ ಅನ್ಸಾರಿ ಇವತ್ತು ಅಳ್ಕುಂತ ಮನೆಯಲ್ಲೇ ಕೂತ್ಬಿಟ್ಟಿದ್ದಾನೆ ಇವತ್ತು. ಇನ್ನ ಎಷ್ಟು ದಿನ ಆಡಿಯೋ ವಿಡಿಯೋಗಳು ಬಿಡುಗಡೆ ಮಾಡ್ತಾನೋ ಗೊತ್ತಿಲ್ಲ, ಪಾಪ ಹುಚ್ಚಾಗ್ಬಿಟ್ಟಿದ್ದಾನೆ ಇವತ್ತು ಇಡೀ ಗಂಗಾವತಿಯಲ್ಲಿ. ಅದೇ ಒಂದು ರೀತಿಯಲ್ಲಿ ಇವತ್ತು ಬಂಧುಗಳೇ, ಇವತ್ತು ನಾವು ಯಾವುದೇ ಒಂದು ವಿಚಾರದಲ್ಲಿ ನಿನ್ನೆ ನಮ್ಮ ರಾಯರೆಡ್ಡಿ ಅಣ್ಣ ಕೊಪ್ಪಳದಲ್ಲಿ ಏನೋ ಮಾತಾಡ್ತಾ ಇದ್ರಂತೆ ಅವರು, ಏ ಜನಾರ್ದನ್ ರೆಡ್ಡಿ ಬರೀ ಅಣ್ಣ ತಮ್ಮ ಅಂತೇಳಿ ನೈಸ್ ಆಗಿ ಎಲ್ಲ ಆಯಿಲ್ ಹಾಕ್ಬಿಟ್ಟು ಹೋಗ್ಬಿಡ್ತಾನ, ಅವ್ರ ಮಾತು ಕೇಳ್ಬೇಡ್ರಿ ಅಂತೇಳಿ. ಅಣ್ಣ ರಾಯರೆಡ್ಡಿ ಅಣ್ಣ, ಜನಾರ್ದನ್ ರೆಡ್ಡಿ ಬದುಕಲ್ಲಿ ಯಾವತ್ತು ನೇರ ನಡೆನುಡಿಯ ವ್ಯಕ್ತಿತ್ವ ನಂದು. ನಾನ್ ನಿಮ್ ತರ ಎಣ್ಣೆ ಹಾಕೋದು ಬೆಣ್ಣೆ ಹಾಕೋದು ನಾನು ಕಲ್ತಿದ್ರೆ 13 ವರ್ಷ ನನಗೆ ಕಷ್ಟನೇ ಬರ್ತಾ ಇದ್ದಿಲ್ಲ ನನಗೆ. ತಾವು ನಿನ್ನೆ ಮಾತಾಡ್ತಾ ಒಂದು ಮಾತು ಹೇಳಿದ್ದೆ, ನಾನೊಂದು ಮಾತನ್ನು ಹೇಳಿದ್ದೆ. ನಾವ್ಯಾರು ಡಾಕ್ಟರ್ ಬಸವರಾಜ್ ಅವರೇ ನೀವು ಚಿಂತನೆ ಮಾಡ್ಲಿಕ್ಕೆ ಹೋಗ್ಬೇಡ್ರಪ್ಪ, ಏನಿದ್ರು ಕೂಡ ನಮ್ಮನ್ನ ರಾಯರೆಡ್ಡಿ ಗೆಲ್ಲಿಸ್ಬಿಡ್ತಾರೆ. ಯಾಕಂದ್ರೆ ತಂಗಡಿಗಿನ ಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋದಕ್ಕೆ ರಾಯರೆಡ್ಡಿ ಕಾಯ್ಕೊಂಡಿದ್ದಾರೆ ಇವತ್ತು ಅಂತ. ಅದನ್ನ ನಿನ್ನೆ ರಾಯರೆಡ್ಡಿ ಅವರು ಹೇಳ್ತಾ ಇದ್ರು, ನನಗೆ ಮಂತ್ರಿ ಸ್ಥಾನದ ಬಗ್ಗೆ ಆಸೆನೇ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಇವತ್ತು ನನ್ನ ಆರ್ಥಿಕ ಸಲಹೆಗಾರ ಪದವಿಗೆ ರಾಜೀನಾಮೆ ಕೊಡುವಂದ್ರೂ ಕೂಡ ಇವತ್ತೇ ಕೊಟ್ಬಿಡ್ತೀನಿ ಅಂತ ಹೇಳಿ. ಅದೇ ಮಾತಿನ ಭರಾಟೆಯಲ್ಲಿ ನಾನೆಲ್ಲ ಟಿವಿ ವಿಡಿಯೋಗಳಲ್ಲಿ ನೋಡಿದೆ, ಪತ್ರಿಕೆಗಳಲ್ಲಿ ನೋಡಿದೆ. ಆದ್ರೆ ಸಿದ್ದರಾಮಯ್ಯ ಅವರು ನನ್ನ ಮೇಲೆ ನಂಬಿಕೆ ಇಟ್ಟು ಆರ್ಥಿಕ ಮಂತ್ರಿ ಕೊಟ್ರೆ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿ ನಿನ್ನೆ ಅವ್ರ ಮಾತಲ್ಲೇ ಹೇಳಿದ್ದಾರೆ ಬಂಧುಗಳು. ಇವತ್ತು ಅವ್ರಿಗೆ ಆರ್ಥಿಕ ಮಂತ್ರಿ ಕೊಟ್ರೆ 65 ವರ್ಷ ವಯಸ್ಸು ದಾಟಿರೋರು ಎಲ್ರಿಗೂ ಕೂಡ ಗಂಡು ಹೆಣ್ಣು ಅನ್ನೋಂಥ ಭೇದ ಭಾವ ಇಲ್ದಂಗೆ ಫ್ರೀ ಬಸ್ ಕೊಡ್ತಾರಂತೆ. ಅಂದ್ರೆ ನಿಮ್ಗೆ ಮಂತ್ರಿ ಆಗ್ಬೇಕಂತ ಆಸೆ ಇದೆ, ತಂಗಡಿಗೆ ಇಳಿಸ್ಬೇಕಂತ ನಿಮ್ ಮನಸ್ಸಲ್ಲಿ ಇದೆ.
ಇವತ್ತು ನಾನು ಇಡೀ ಯಲಬುರ್ಗಾ ಕ್ಷೇತ್ರದಲ್ಲಿ ಓಡಾಡ್ತಾ ಇದ್ರೆ ಎಲ್ಲರೂ ಹೇಳ್ತಾ ಇದ್ದಾರೆ, ಅಣ್ಣ ಏನು ಚಿಂತೆ ಮಾಡಬೇಡ್ರಿ, ಹಾಲಪ್ಪಾಚಾರ್ಯ ಅವ್ರಿಗೆ ಬರೋ ದಿವಸಗಳಲ್ಲಿ ಇಲ್ಲಿ ಇರುವಂತ ಯಲಬುರ್ಗಾ ಜನರು ಇವತ್ತು ಏನು MPಗೂ ಮೆಜಾರಿಟಿ ಕೊಡ್ತಾರೆ, ಬರುವಂತ ದಿನಗಳಲ್ಲಿ MLAಗೂ ಮೆಜಾರಿಟಿ ಕೊಡ್ತಾರೆ, ನೀವೇನು ಚಿಂತೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಆರಾಮಾಗಿ ಹೋಗ್ರಿ, ಬಸವರಾಜ್ ನಾವು ಗೆಲ್ಲಿಸ್ತೀವಿ ಅಂತೇಳಿ ಇವತ್ತು ನಾನು ಯಲಬುರ್ಗಾದಲ್ಲಿರುವಂತ ಸಭೆಗಳಿಗೆ ಹೋದಾಗ ಅಲ್ಲಿರುವಂತ ಯುವಕರು ಜನರೇ ಹೇಳ್ತಾ ಇದ್ದಾರೆ. ಬಂಧುಗಳೇ, ಇವತ್ತು ಬಂಧುಗಳೇ, ಯಾವುದೇ ಒಂದು ವಿಚಾರದಲ್ಲಿ ಕೂಡ ತಾವೆಲ್ಲ ಕೂಡ ನಮ್ಮ ರಾಯರೆಡ್ಡಿ ಅಣ್ಣನ ನೋಡ್ತಾ ಇರ್ತೀರಿ. ಅಸೆಂಬ್ಲಿನಲ್ಲಿ ಯಾರನ್ನ ಮಾತಾಡಿಸೋದಕ್ಕೆ ಬಿಡೋದಿಲ್ಲ. ಅದು ಯಾರು ಮಾತಾಡ್ಬೇಕಂತಿದ್ರೆ ಒಂದು ಬುಕ್ ತಗೊಂಡು ಎದ್ದು ನಿಂತ್ಕೊಳ್ತಾರೆ. ಮುಖ್ಯಮಂತ್ರಿಗಳಿಗೆ ತಲೆನೋವು ಹಾಕ್ಬಿಟ್ಟು ಒಂದು ಆರ್ಥಿಕ ಸಲಹೆಗಾರ ಅಂತ ಕೊಟ್ಟು ಒಂದು ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಟು ಒಂದು ಗವರ್ಮೆಂಟ್ ಕಾರ್ಯ ಕೊಟ್ಬಿಟ್ರು ಅವರು. ಯಾಕೆಂದ್ರೆ ನಮ್ಮ ದೊಡ್ಡನಗೌಡರು ನನಗಿಂತ ಸೀನಿಯರ್. ಯಾಕೆಂದ್ರೆ ನಾನು ಫಸ್ಟ್ ಟೈಮ್ ಅಸೆಂಬ್ಲಿನಲ್ಲಿ MLA ಆಗಿ ಹೋಗಿರುವಂತದ್ದು. ದೊಡ್ಡನಗೌಡರು ಹೇಳ್ತಾ ಇದ್ರು, ಕರೆಕ್ಟ್ ಪಾಯಿಂಟ್ ಇದು, point of order, point of order ಅಂತೇಳಿ ಎದ್ದು ನಿಂತ್ಕೊಳ್ತಾ ಇರ್ತಾರೆ. ಮುಖ್ಯಮಂತ್ರಿಗಳು ಹಿಂಗೇ ನೋಡ್ತಾರೆ, ಏನಪ್ಪಾ ಮಾಡೋದು ಈತನ ಅಂತೇಳಿ. ಅದಕ್ಕೆ ಇವಾಗ ಆರ್ಥಿಕ ಸಲಹೆಗಾರ ಅಂತೇಳಿ ಒಂದು ಗೌರ್ಮೆಂಟ್ ಕಾರ್ ಕೊಟ್ಟು ಕೊಡಿಸ್ಬಿಟ್ಟಿದ್ದಾರೆ ಇವತ್ತು. ಪಾಪ ಆತಗೆ ಆಸೆ ಐತೆ, ಜೂನ್ ತಿಂಗಳಲ್ಲಿ ನಾನು ಮಂತ್ರಿ ಆಗ್ತೀನಿ ಅಂತೇಳಿ. ಅವ್ರು ಮಂತ್ರಿ ಆಗ್ತಾರೋ ಏನಾಗ್ತತೋ, ಈ ಸರ್ಕಾರದ ಹಣೆ ಬರಹ ಅನ್ನೋದು ಆ ಭಗವಂತನ ಕೈಯಲ್ಲಿ ಐತೆ, ಯಾರ ಕೈಯಲ್ಲಿ ಇಲ್ಲ ಬಂಧುಗಳೇ. ಇವತ್ತು ಒಂದು ವಿಚಾರ ನಾನು ಹೇಳ್ಬೇಕಾಗುತ್ತೆ ಬಂಧುಗಳೇ. ಇವತ್ತು ನಮ್ಮ ಶ್ರೀರಾಮುಲು ಅವರು ಗದಗ್ ಉಸ್ತುವಾರಿ ಮಂತ್ರಿ ಆಗಿರುವಂತ ಸಂದರ್ಭದಲ್ಲಿ, ಯಾಕಂದ್ರೆ ಇಲ್ಲಿ HK Patil ಬಗ್ಗೆ ನಮ್ಮ ದೊಡ್ಡನಗೌಡರು ಒಂದು ಮಾತನ್ನು ಹೇಳಿದ್ರು, ಅವ್ರು ನಮ್ಮ ಈ ಭಾಗದ ವಿರೋಧಿಗಳು ಅಂತೇಳಿ. ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಸಿಗಬೇಕಾಗಿರುವಂತಹ ಸವಲತ್ತುಗಳ ವಿರೋಧಿ HK Patil ಅಂತ ಮಾತನ್ನ ದೊಡ್ಡನಗೌಡರು ಹೇಳಿದ್ರು. ಬಂಧುಗಳೇ, ಇವತ್ತು ನಮ್ಮ ಗದಗ್ ನಗರದಲ್ಲಿ ಆ ತಾಯಿ ಕಿತ್ತೂರು ರಾಣಿ ಚೆನ್ನಮ್ಮ ಪುತ್ಥಳಿ ಇಡೋದಕ್ಕೆ ಬೀಳಿಲ್ಲ ನಮ್ಮ HK Patil. ಆ ತಾಯಿ ಕಿತ್ತೂರು ರಾಣಿ ಚೆನ್ನಮ್ಮ ಪುತ್ಥಳಿಯನ್ನು ಇಡೋದಕ್ಕೆ ನಮ್ಮ ಶ್ರೀರಾಮುಲು ಅವರು ಗದಗ್ ಹೋಗಿ ಉಸ್ತುವಾರಿ ಮಂತ್ರಿಯಾಗಿ ಆ ತಾಯಿ ರಾಣಿ ಚೆನ್ನಮ್ಮನ ಪುತ್ಥಳಿಯನ್ನು ಅನಾವರಣ ಮಾಡಿರುವಂತ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ನಮ್ಮ ಶ್ರೀರಾಮುಲು ಅವರು ಬಂಧುಗಳೇ. ಸನ್ಮಾನ್ಯ ಯಡಿಯೂರಪ್ಪ ಅವರು ಆಗಮಿಸಿದ್ದಾರೆ, ನಾವೆಲ್ಲರೂ ಕೂಡ ಅವ್ರಿಗೆ ಸ್ವಾಗತ. 2 ಬಾರಿ ಅವರು ಗೆದ್ದಿರೋದು ನಾವು ಕೌಂಟ್ ಮಾಡಿದ್ರೆ ಕೂಡ 64,000 ಆಯ್ತು. ಆದ್ರೆ ಬಂಧುಗಳೇ, ಇವತ್ತು ನಮ್ಮ ಸನ್ಮಾನ್ಯ ಶಿವರಾಮೇಗೌಡರು ನಮ್ಮ ಕೊಪ್ಪಳ ಜಿಲ್ಲೆಯ ಪ್ರಥಮ ಭಾರತೀಯ ಜನತಾ ಪಕ್ಷದ ಪಾರ್ಲಿಮೆಂಟ್ ಮೆಂಬರ್ 82,000 ಮತಗಳಿಂದ ಗೆದ್ದಿದ್ದಾರೆ ಬಂಧುಗಳೇ. ಇವತ್ತು ಹಾಗಾಗಿ ಯಾವುದೇ ಒಂದು ವಿಚಾರದಲ್ಲಿ ಕೂಡ ಇವತ್ತು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ನಮ್ಮ ಡಾಕ್ಟರ್ ಬಸವರಾಜ್ ಅವರು ಒಂದು ದೊಡ್ಡ ಪ್ರಮಾಣದಲ್ಲಿ, ದೊಡ್ಡ ಅಂತರದಲ್ಲಿ ಅವರು ಗೆಲ್ತಾರೆ. ಲಕ್ಷಾಂತರ ಮತಗಳ ಅಂತರದಲ್ಲಿ ಡಾಕ್ಟರ್ ಬಸವರಾಜ್ ಅವರು ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಬಂಧುಗಳೇ. ಅಲ್ಲೇನು ನಡೀತಾ ಇಲ್ಲ, ತಾವೆಲ್ಲರೂ ಆರಾಮಾಗಿ ಕೂಡ್ಬೋದು. ತಾವೆಲ್ಲರೂ ಕೂಡ ಈ ಕಡೆ ತಿರುಗಿ ಆರಾಮಾಗಿ ಕೂಡ್ಬೋದು. ಅಲ್ಲಿ ಏನೋ ಒಂದು ಸಣ್ಣ ಪುಟ್ಟ ಯಾವುದ್ರ ಬಗ್ಗೆ ತಾವು ತಲೆ ಕೆಡಿಸ್ಕೋಬೇಡಿ. ಸನ್ಮಾನ್ಯ ಯಡಿಯೂರಪ್ಪನವರು ಬರ್ತಾ ಇದ್ದಾರೆ, ಆ ಖುಷಿಯಲ್ಲಿ ಅವ್ರು ಕರ್ಕೊಂಡು ಬರೋದಕ್ಕೆ ಹೋಗ್ತಾ ಇದ್ದಾರೆ. ತಾವು ದಯಮಾಡಿ ಎಲ್ಲರೂ ಶಾಂತ ರೀತಿಯಿಂದ ತಾವು ಕುತ್ಕೋಬೇಕು. ಬಂಧುಗಳೇ, ಇವತ್ತು ವಿಶೇಷವಾಗಿ ಇನ್ನು ಯಡಿಯೂರಪ್ಪ ಅವರು ಇನ್ನೂ ಬಂದಿಲ್ಲ, ಇನ್ನು ವಿಮಾನಾಶ್ರಯದಲ್ಲಿ ಇನ್ನು ಅವರು ಬರ್ತಾ ಇದ್ದಾರೆ. ಬಂಧುಗಳೇ, ವಿಶೇಷವಾಗಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಸುಳ್ಳಿನ ಗ್ಯಾರಂಟಿಗಳ ಬಗ್ಗೆ ನಮ್ಮ ಶ್ರೀರಾಮುಲು ಅವರು ಬಹಳಷ್ಟು ವಿವರವಾಗಿ ಹೇಳಿದ್ದಾರೆ. ಅದ್ರ ಬಗ್ಗೆ ನಾನು ಮತ್ತೆ ಮಾತಾಡೋದಕ್ಕೆ ಹೋಗಲ್ಲ. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರ ಮುಖ್ಯಮಂತ್ರಿ ಸ್ಥಾನವನ್ನು ಉಳಿಸ್ಕೊಳ್ಳೋದಕ್ಕೆ ಅವರು ಕೈ ಜೋಡಿಸಿ ಭಿಕ್ಷೆ ಬೇಡ್ತಾ ಇದ್ದಾರೆ. ಇವತ್ತು ದಯಮಾಡಿ ನನ್ನ ಮುಖ್ಯಮಂತ್ರಿ ಸ್ಥಾನ ಉಳಿಸ್ರಿ, ಒಂದು 2-3 ಸೀಟ್ ಗೆದ್ದಿಲ್ಲ ಅಂದ್ರೆ ಅದು ಮೈಸೂರು ಭಾಗದಲ್ಲಿ ಕೂಡ ಸೋಲ್ತೀವಿ ಅನ್ನೋ ಭಯ ಅವ್ರಿಗೆ ಇವತ್ತು ಕಾಡ್ತಾ ಇದೆ. ಲಾಸ್ಟ್ಗೆ ಮೈಸೂರಲ್ಲಿ ಸೋತೋಗ್ಬಿಟ್ರೆ ನನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ತಾರೆ ಅಂತ ಹೇಳಿ DK Shivakumar ಅವರು ಇವತ್ತು ಬಹಿರಂಗವಾಗಿ ನಾನೇ ನೆಕ್ಸ್ಟ್ ಮುಖ್ಯಮಂತ್ರಿ ಅಂತ ಹೇಳಿ ಹೇಳ್ಕೊಂತ ಇದ್ದಾರೆ. ಇವತ್ತು ನಮ್ಮ ಕೊಪ್ಪಳ ಸಭೆದ ಇವತ್ತೇನು ನಮ್ಮ ಸಾರ್ವಜನಿಕ ಸಭೆಯ ಮೂಲಕ ಒಂದು ಮಾತನ್ನು ಹೇಳ್ತೇನೆ ಬಂಧುಗಳೇ, ಇವತ್ತು ನಾನು ಯಾವುದೇ ಕಾರಣಕ್ಕೂ ಕೂಡ ಈ ಲೋಕಸಭಾ ಚುನಾವಣೆಗಳು ಮುಗಿದ ತಕ್ಷಣ ಇವತ್ತು ಸಿದ್ದರಾಮಯ್ಯ ಅವ್ರನ್ನ ಒಂದು ಕ್ಷಣ ಕೂಡ ಆ ಮುಖ್ಯಮಂತ್ರಿ ಸ್ಥಾನದಲ್ಲಿ DK Shivakumar ಕೊಡಿಸೋ ಪ್ರಶ್ನೆನೇ ಇಲ್ಲ ಬಂಧುಗಳೇ. ಇವತ್ತು ಏನಿದ್ರು ಕೂಡ ಢಿಲ್ಲಿ ಕಾಂಗ್ರೆಸ್ ನಾಯಕರುಗಳಿಗೆ ಅವರ ಒಲವು, ಅವರ ಪ್ರೀತಿ ಏನಾದ್ರೂ ಇದ್ರೆ ಅದು DK Shivakumar ಮೇಲೆ ಇದೆ. ಹಾಗಾಗಿ ಇವತ್ತು ಸನ್ಮಾನ್ಯ DK Shivakumar ಅವರು ಸಿದ್ದರಾಮಯ್ಯ ಅವ್ರನ್ನ MP election ಆದ ತಕ್ಷಣ ಇಳಿಸಿ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಆತುರದಲ್ಲಿದ್ದಾರೆ. ಹಾಗಾಗಿ ಸಿದ್ದರಾಮಯ್ಯ ಅವರು ಕೈ ಜೋಡಿಸಿ ಇವತ್ತು ಎಲ್ಲರನ್ನ ಬೇಡ್ಕೊಂತ ಇದ್ದಾರೆ, ಹೆಂಗಾದ್ರೂ ಮಾಡಿ ಮೈಸೂರಾದ್ರೂ ಗೆಲ್ಲಿಸಿ ಅಂತ ಹೇಳಿ ಬಂಧುಗಳೇ. ಇವತ್ತು ನಮ್ಮ ಕೊಪ್ಪಳ ಭಾಗದಲ್ಲಿ ಹಿತ್ನಾಳ್ ಬ್ರದರ್ಸ್, ಇವತ್ತು ನಮ್ಮ ರಾಘವೇಂದ್ರ ಹಿತ್ನಾಳ್ ಅವರು ಇವತ್ತು ಈಗಾಗಲೇ ಇಲ್ಲಿ ಶಾಸಕ, ಇವತ್ತು ತಮ್ಮನ್ನ MP ಮಾಡ್ಕೊಳ್ಳುವಂತ ಒಂದು ಪ್ರಯತ್ನದಲ್ಲಿ ಇದ್ದಾರೆ. ಅವರೆಲ್ಲರಲ್ಲೂ ಕೂಡ ಒಂದೇ ಒಂದು ಬೇಡಿಕೆ, 2 ಬಾರಿ ಸೋತೋಗಿದ್ದೀವಣ್ಣ, 3ನೇ ಬಾರಿ ಗೆಲ್ಲಿಸ್ರಿ ಅಂತ ಹೇಳಿ ಕೇಳ್ಕೊತಾ ಇದ್ದಾರೆ. ಬಂಧುಗಳೇ, ಇವತ್ತು ನಾವು ಇಲ್ಲಿ ರಾಘವೇಂದ್ರ ಹಿತ್ನಾಳು, ಜನಾರ್ದನ್ ರೆಡ್ಡಿ ಅಥವಾ ಇನ್ನೊಬ್ರು ಇನ್ನೊಬ್ರು ಅನ್ನೋದು ಪ್ರಶ್ನೆ ಬರಲ್ಲ.
ಇವತ್ತು ನಾವು ಯೋಚನೆ ಮಾಡಬೇಕಾಗಿದ್ದು ದೇಶದ ಸಮಗ್ರ ಅಭಿವೃದ್ಧಿ, ದೇಶದ ಸಮಗ್ರ ರಕ್ಷಣೆ, ಇವತ್ತು ನಮ್ಮ ಭಾರತ ದೇಶದ ಆಧ್ಯಾತ್ಮಿಕತೆ, ಇವತ್ತು ಆ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ ದೇವಸ್ಥಾನವನ್ನು ನಿರ್ಮಾಣ ಮಾಡೋದ್ರ ಮೂಲಕ ಇಡೀ ಪ್ರಪಂಚಕ್ಕೆ ಒಂದು ಒಳ್ಳೆ ಸಂದೇಶವನ್ನು ಸಾರಿರುವಂತ ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗೋದು ಬಂಧುಗಳೇ. ಹಾಗಾಗಿ ಇವತ್ತು ನಮ್ಮ ಡಾಕ್ಟರ್ ಬಸವರಾಜ್ ಅವರು ಗೆಲ್ಲಬೇಕಾಗಿದೆ. ಹಾಗಾಗಿ ಇವತ್ತು ಯಾವುದೇ ಒಂದು ವಿಚಾರದಲ್ಲಿ ನನಗೆ ನಮ್ಮ ಕರಡಿ ಸಂಗಣ್ಣವರು ಹೋಗಿದ್ರ ಬಗ್ಗೆ ನಾನು ಒಂದಿಷ್ಟು ಯೋಚನೆ ಕೂಡ ಮಾಡಲಿಲ್ಲ. ಯಾಕಂದ್ರೆ ಹೋಗೋರು ಹೋಗ್ತಾ ಇರ್ತಾರೆ, ಬರೋರು ಬರ್ತಾ ಇರ್ತಾರೆ. ಬಂಧುಗಳೇ, ಇವತ್ತು ನಮ್ಮ ಗಂಗಾವತಿಯ ಮಾಜಿ ಶಾಸಕ ಸಚಿವರು ಒಂದು ಕಾಂಗ್ರೆಸ್ ಮೀಟಿಂಗ್ ಆಗುತ್ತೆ ಅಂತಂದ್ರೆ ಸಾಕು, ಒಂದು ಆಡಿಯೋ ರಿಲೀಸ್ ಮಾಡ್ತಾನೆ. ಬಂಧುಗಳೇ, ಯಾರು ಆ ಕಾಂಗ್ರೆಸ್ ಮೀಟಿಂಗ್ ಹೋಗ್ಬೇಡ್ರಿ, ಎಲ್ಲರೂ ಜನಾರ್ದನ್ ರೆಡ್ಡಿ ಕೆಲಸ ಮಾಡಿರುವಂತವ್ರೆ ಅವರು, ಎಲ್ಲರೂ ಇವತ್ತು ಮತ್ತೆ ಬಿಜೆಪಿ ಪಕ್ಷಕ್ಕೆ ಹೋಗ್ಬಿಡ್ತಾರೆ, ಅದು ಡೂಪ್ಲಿಕೇಟ್ ಕಾಂಗ್ರೆಸ್, ನನ್ನ ಮನೆಯಲ್ಲಿ ಆಗೋದೇ ಒರಿಜಿನಲ್ ಕಾಂಗ್ರೆಸ್ ಅಂತ ಹೇಳಿ ದಿನಾ ಬೆಳಿಗ್ಗೆ ಇಕ್ಬಾಲ್ ಅನ್ಸಾರಿ ಒಂದು ಆಡಿಯೋ ಬಿಡುಗಡೆ ಮಾಡ್ತಾ ಇರ್ತಾನೆ. ಇವತ್ತು ಇಡೀ ಗಂಗಾವತಿಯಲ್ಲಿ ಕಾಂಗ್ರೆಸ್ ಒಡೆದ ಮನೆ ಆಗ್ಬಿಟ್ಟಿದೆ ಇವತ್ತು. ಮತ್ತೆ ಇನ್ನೊಂದು ವಿಷಯ ಏನಂತಂದ್ರೆ, ನಮ್ಮ ಇಕ್ಬಾಲ್ ಸನ್ಮಾನೀಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರ ಸಾಧನೆಗಳ ಬಗ್ಗೆ ಏನೆಲ್ಲ ನಾನು ಮಾತಾಡ್ಬೇಕಂತ ಅನ್ಕೊಂಡಿದ್ದೀನೋ, ನನ್ನ ಆತ್ಮೀಯ ಗೆಳೆಯ ಶ್ರೀರಾಮುಲು ಅವರು ಬಿಡಿಸಿ ಬಿಡಿಸಿ ತಮಗೆಲ್ಲ ಕೂಡ ಹೇಳಿದ್ದಾರೆ. ಅದ್ರ ಬಗ್ಗೆ ನಾನು ಹೆಚ್ಚಾಗಿ ಮಾತಾಡೋದಕ್ಕಿಂತ ಕೂಡ ಇಡೀ ದೇಶದಲ್ಲಿ ಇವತ್ತು ದಿನಕ್ಕೆ 35ರಿಂದ 40 ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಗಳ ಒಂದು ಅಭಿವೃದ್ಧಿ ಆಗಿರ್ಬೋದು, ಸಮುದ್ರ ತೀರದ ಬಂದರುಗಳ ಒಂದು ಸಾಗರಮಾಲಾ ಕಾರ್ಯಕ್ರಮದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬಂದರು ನಿರ್ಮಾಣ ಆಗಿರ್ಬೋದು. ಬಂಧುಗಳೇ, ಅದೇ ಒಂದು ರೀತಿಯಲ್ಲಿ ಇವತ್ತು 2014ರವರೆಗೆ ಕೂಡ ನಮ್ಮ ದೇಶದಲ್ಲಿ ಇರುವಂತಹ ವಿಮಾನಾಶ್ರಯಗಳು ಕೇವಲ 74. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಮಂತ್ರಿ ಆದ್ಮೇಲೆ 148 ವಿಮಾನಾಶ್ರಯಗಳಾಗಿದೆ ಬಂಧುಗಳೇ. ಇವತ್ತು ಈ ರೀತಿ ಹೇಳ್ತಾ ಹೋದ್ರೆ ಸಂಪೂರ್ಣ ಒಂದು ದಿನ ಬೇಕಾಗುತ್ತೆ ನಮಗೆ ಅವರ ಕೆಲಸಗಳ ಬಗ್ಗೆ. ಬಂಧುಗಳೇ, ನಾನು ಸನ್ಮಾನ್ಯ ಪ್ರಧಾನಮಂತ್ರಿಗಳ ಬಗ್ಗೆ ಒಂದೇ ಒಂದು ಮುಖ್ಯವಾದ ವಿಷಯವನ್ನು ನಾನು ಹೇಳ್ತೀನಿ ತಮ್ಮಲ್ಲಿ. ಇವತ್ತು ನಾವೇನಾದ್ರೂ ಒಂದು ಹಬ್ಬ ಹವನ ಏನಾದ್ರೂ ಬಂತು ಅಂತಂದ್ರೆ ನಾವೆಲ್ಲರೂ ಕೂಡ ನಮ್ಮ ಹಳ್ಳಿಗೆ ಸೇರ್ಕೊಳ್ತೀವಿ, ನಾವು ನಮ್ಮ ಊರಿಗೆ ಸೇರ್ಕೊಳ್ತೀವಿ, ನಾವು ನಮ್ಮ ಹೆಂಡತಿ ಮಕ್ಕಳು ನಮ್ಮ ಬಂಧು ಬಳಗದ ಜೊತೆಯಲ್ಲಿ ಹಬ್ಬ ಆಚರಣೆ ಮಾಡ್ಕೊಳ್ಳುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ. ಆದ್ರೆ ಈ ದೇಶದ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ನಮ್ಮನ್ನ ನಿಮ್ಮನ್ನ ಕಾಯುವಂತ ಯೋಧರಿಗೋಸ್ಕರ ಹೋಗಿ ದೀಪಾವಳಿಯನ್ನ ಅವರ ಜೊತೆಯಲ್ಲಿ ಆಚರಣೆ ಮಾಡ್ಕೊಂಡಿದ್ದಾರೆ ಬಂಧುಗಳೇ.
ಅದು ಈ ದೇಶದ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಅಂತಂದ್ರೆ. ಈ ರೀತಿ ಸಾಕಷ್ಟು ವಿಚಾರಗಳನ್ನ ಈಗಾಗಲೇ ಶ್ರೀರಾಮುಲು ಅವರು ಹಿರಿಯರೆಲ್ಲರೂ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಆದ್ರೆ ಒಂದು ಈ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಬಹಳ ದುರಹಂಕಾರದಿಂದ ಮೆರೆಯುವಂತ ಈ ಜಿಲ್ಲಾ ಸಚಿವ ಶಿವರಾಜ್ ತಂಗಡಗಿ ಯಾರಾದ್ರೂ ಮೋದಿ ಮೋದಿ ಅಂತ ಕೂಗಿದ್ರೆ ಅವ್ರ ಕಪಾಳ ಕೊಡಿರಿ ಅಂತ ಹೇಳಿ ಹೇಳಿದ್ದಾನೆ. ನಾವ್ಯಾರು ಕಪಾಳ ಕೊಡಿಯೋದು ಬೇಕಾಗಿಲ್ಲ, ನಿಮ್ ಕೂಗಿ ಅವನ ಕಿವಿಗಳು ಎಲ್ಲಿಗೆ ಹೋಗ್ಬಿಡ್ತಾವ ಗೊತ್ತಿಲ್ಲ ಸರ್. ಅಂದ್ರೆ ಒಂದು ಸಂಸ್ಕಾರ. ಇವತ್ತು ನಾವು ನಮ್ಮ ಗ್ರಾಮೀಣ ಭಾಗದಲ್ಲಿ ಒಂದು ಗ್ರಾಮದಲ್ಲಿ ಯಾರಾದ್ರೂ ನಮ್ಮ ಹಿರಿಯರೊಬ್ಬರಿದ್ರೆ ಈ ನಮ್ಮ ಊರಿನ ಯಜಮಾನರು ಅಂತೇಳಿ ನಾವೆಲ್ಲರೂ ಕೂಡ ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ಸಂಸ್ಕಾರದಿಂದ ನಾವು ಹೆಮ್ಮೆಯಿಂದ ನಮ್ಮ ಊರಿನ ಗೌಡರು, ನಮ್ಮ ಊರಿನ ಯಜಮಾನರು, ವಯಸ್ಸಾಗಿರುವಂತವ್ರು ಅಂತೇಳಿ ಅವರಿಗೆ ಗೌರವ ಕೊಟ್ಟು ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ಅವ್ರನ್ನ ಪರಿಚಯ ಮಾಡ್ತೀವಿ. ಇಡೀ ಭಾರತ ದೇಶವನ್ನ ಇಡೀ ಪ್ರಪಂಚದಲ್ಲೇ ಅತ್ಯಂತ ಬಲಿಷ್ಠವಾಗಿರುವಂತ 3-4 ರಾಷ್ಟ್ರಗಳಲ್ಲಿ ಭಾರತ ಕೂಡ ಒಂದಂತ ಹೇಳಿ ಭಾರತವನ್ನ ವಿಶ್ವಗುರು ಅನ್ನುವಂಥ ಖ್ಯಾತಿಗೆ ಹೆಸರು ಮಾಡಿರುವಂತ ನರೇಂದ್ರ ಮೋದಿಜಿಯವರ ಬಗ್ಗೆ ಈ ಶಿವರಾಜ್ ತಂಗಡಗಿ ಕಪಾಳ ಕೊಡಿರಿ ಅಂತ ಹೇಳ್ತಾನಲ್ಲ, ಇದು ಕಾಂಗ್ರೆಸ್ ಸಂಸ್ಕೃತಿ ಬಂಧುಗಳೇ. ಇವತ್ತು ಆ ಮಾತನ್ನು ಹೇಳಿರುವಂತ ಶಿವರಾಜ್ ತಂಗಡಗಿ ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕಾಗಿತ್ತು. ಕ್ಷಮೆ ಕೇಳಿ ಅಂತೇಳಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಅವ್ರಿಗೆ ಹೇಳ್ಬೇಕಾಗಿತ್ತು. ಕಾಂಗ್ರೆಸ್ ಪಕ್ಷದ ದೇಶದಲ್ಲಿರುವಂತ ಹಿರಿಯ ನಾಯಕರು ಹೇಳ್ಬೇಕಾಗಿತ್ತು. ಆದ್ರೂ ಕೂಡ ಬಂಧುಗಳೇ ಯಾರು ಕೂಡ ಹೇಳಿಲ್ಲ. ಬಂಧುಗಳೇ, ನಾನು ನಿಮ್ಮಲ್ಲಿ ಒಂದೇ ಒಂದು ವಿನಂತಿಯನ್ನ ನಾನು ಮಾಡ್ತೀನಿ. ನಾನು ತಾವೆಲ್ಲರೂ ಕೂಡ ಮತವನ್ನ ಚಲಾಯಿಸುವಂತ ಸಂದರ್ಭದಲ್ಲಿ ಮೋದಿ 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 ಅಂತೇಳಿ ತಾವೇನು ಮತವನ್ನ ಚಲಾಯಿಸ್ತೀರೋ ಆ ಶಿವರಾಜ್ ತಂಗಡಗಿ ಕಪಾಳಕ್ಕೆ ಬಾರಿಸಿದಂಗಾಗುತ್ತೆ ಬಂಧುಗಳೇ. ಹಾಗಾಗಿ ಇವತ್ತೇನೋ ನಮ್ಮ ಹಿರಿಯರು ನಮ್ಮ ಜೊತೆಯಲ್ಲಿ 10 ವರ್ಷ ಸಂಸದರಾಗಿದ್ದಂತ ಕರಡಿ ಸಂಗಣ್ಣವರು ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಹೋಗಿದ್ದಾರೆ ಅಂತೇಳಿ ಎಲ್ಲರೂ ಕೂಡ ಮಾತಾಡ್ತಾ ಇದ್ದಾರೆ. ಕರಡಿ ಸಂಗಣ್ಣ ಅವ್ರ ಮೇಲೆ ಎಲ್ಲರಿಗೂ ಕೂಡ ಗೌರವ ಇತ್ತು. ಕರಡಿ ಸಂಗಣ್ಣ ಅವರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಅವ್ರು ಹೋಗ್ಬೋದಾಗಿತ್ತು. ಆದ್ರೆ ಅವರ ಮನಸ್ಸಾಕ್ಷಿ, ಅವರ ಆತ್ಮ ಬಿಜೆಪಿ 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 ಅಂತಾನೆ ಇವತ್ತು ಕೂಗಾಡ್ತಾ ಇರುತ್ತೆ ಬಂಧುಗಳೇ. ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಯಾವೊಬ್ಬ ಕಾರ್ಯಕರ್ತರು ಕೂಡ ಇವತ್ತು ನಾನು ನಮ್ಮ ಇಲ್ಲಿನ ನಮ್ಮ ಜಿಲ್ಲಾಧ್ಯಕ್ಷರು ಕೂಡ ಎಲ್ಲರೂ ಹೇಳ್ತಾ ಇದ್ರು, ಯಾವೊಬ್ಬರು ಕೂಡ ಅವ್ರ ಜೊತೆಯಲ್ಲಿ ಒಂದು 10-20 ಮಂದಿ ಸ್ನೇಹಿತರು ಒಂದು 30 ವರ್ಷದಿಂದ ಇದ್ದವ್ರು ಹೋಗಿರ್ಬೋದಾಗ್ಲಿ, ನಿಷ್ಠಾವಂತ ಭಾರತೀಯ ಜನತಾ ಪಕ್ಷದ ಯಾವುದೇ ಒಬ್ಬ ಕಾರ್ಯಕರ್ತ ಕೂಡ ಅವರ ಜೊತೆಯಲ್ಲಿ ಹೋಗಿಲ್ಲ ಅಂತೇಳಿ ಇವತ್ತು ಹೇಳ್ತಾ ಇದ್ರು. ಬಂಧುಗಳೇ, ಇವತ್ತು ಒಂದು 32,000.